Hi, I am PRAJEETH SHETTY. ಇವತ್ತು ನಾನು BMW M2 manual ಗಾಡಿ ಸ್ವಲ್ಪ ರಿವ್ಯೂ ಹೇಳ್ತೀನಿ ನೋಡಿ. BMW ಇವಾಗ ರೀಸೆಂಟಾಗಿ ಇಂಡಿಯಾದಲ್ಲಿ first time manual car launch ಆಗಿರೋದು. ಸೊ BMW ಇಲ್ಲಿ ತನಕ ಫುಲ್ಲಿ ಆಟೋಮೆಟಿಕ್ ಗಾಡಿ ಲಾಂಚ್ ಆಗಿತ್ತು. ಸೊ ಇದು ಮ್ಯಾನ್ಯುವಲ್ ಸ್ಪೋರ್ಟ್ಸ್ ಕಾರ್ M2. ನೋಡಿ, ಇದು BMW M2 manual. ನೋಡಿ, ID 7.5 display ಕೊಟ್ಟಿದ್ದಾರೆ. ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಏನಂದರೆ ನೋಡಿ, manual 6 speed gear. BMW first time manual. ಅಂದರೆ ಹಳೆ ಕಾರಲ್ಲಿತ್ತು, ಇವಾಗ ರೀಸೆಂಟಾಗಿ G ವರ್ಷನಲ್ಲಿ ಮ್ಯಾನ್ಯುವಲ್ ಕಾರ್ ಫಸ್ಟ್ ಬಂದಿರೋದು. ಸೊ ಆಫ್ಟರ್ 2000 ಸೊ ಇಂಡಿಯಾದಲ್ಲಿ ಯಾವುದು ಮ್ಯಾನ್ಯುವಲ್ ಕಾರ್ ಲಾಂಚ್ ಆಗಿಲ್ಲ BMWಯಿಂದ. ಸೊ ಇದೇ ಮ್ಯಾನ್ಯುವಲ್ ಕಾರ್ M2 sports. ನೋಡಿ, ಗಾಡಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. Wow, beautiful sound. Top speed ಇದು 330. ಸೇಮ್ ಇದರಲ್ಲಿ ಮೇಯ್ನ್ ಬಂದ್ಬಿಟ್ಟು ನೋಡಿ, clutch pedal, this is clutch pedal, brake, accelerator, gear shifting. So first clutch pedal and first gear. ಇಲ್ಲಿ ಕೂಡ ಫಸ್ಟ್ ಗೇರ್ ಹೈಲೈಟ್ ಆಗುತ್ತೆ. ನ್ಯೂಟ್ರಲ್ 7, 3, 4, 5, 6. ಇದು 6 ಸ್ಪೀಡ್ ಮ್ಯಾನ್ಯುವಲ್. ನೋಡಿ, 1, 2, 3, 4, 5, 6. ನಾವು ರಿವರ್ಸ್ ಹಾಕಬೇಕಂದ್ರೆ ಈ ಪೆಡಲ್ನ ಫುಲ್ ಲೆಫ್ಟ್ ಪುಷ್ ಮಾಡಬೇಕು, ಫುಲ್ ಪುಷ್ ಮಾಡಿ ಶಿಫ್ಟ್ ಮಾಡಬೇಕು. ಸೊ ರಿವರ್ಸ್ ನೋಡಿ, ಸೊ ಇದು ಮ್ಯಾನ್ಯುವಲ್ M2. ಇದರಲ್ಲಿ ಪಾರ್ಕಿಂಗ್ ಬ್ರೇಕ್ ಬಂದುಬಿಟ್ಟು ಆಟೋಮೆಟಿಕ್ ಇದೆ. ಸೊ ಸೇಮ್ G ಸೀರೀಸಲ್ಲಿ ಯಾವ ಥರ ಹ್ಯಾಂಡ್ ಬ್ರೇಕ್ ಇದೆ, same to same. So interior design ಅಷ್ಟೇ, ಆಲ್ಮೋಸ್ಟ್ ಸೇಮ್ G series ಯಾವ ಥರ ಇದೆ ಅದೇ ಥರ ಇದೆ. ಮಿರರು, ಹಾಗೆ ಡೋರ್ ಪ್ಯಾಡಲ್ಲಿ M logo ಇದೆ, M colour sticker. ಹಾಗೆ ಬ್ಯಾಕ್ ಸೈಡ್ M ಗಾಡಿ ಆಗೋಕ್ಕೆ ಹೋಗಿ ಸೊ ಇದರಲ್ಲಿ ನಿಮಗೆ ಸನ್ ರೂಫ್ ಬರಲ್ಲ. ಸೊ ಇದು ಡಿಸ್ಪ್ಲೇ ಆಪ್ರೇಷನ್ ಎಲ್ಲ same to same ID 7.5. So ನಿಮಗೆ ಟಚ್ಚಲ್ಲೂ ಆಪ್ರೇಟ್ ಆಗುತ್ತೆ, plus man operating system iDrive ಕೂಡ ಇದೆ. ಸೊ M ಅಂದರೆ ನಮಗೆ ಸ್ಪೋರ್ಟ್ಸಿಗೆ ನಾವು ಸೆಟ್ ಮಾಡ್ಕೊಳ್ಬೋದು, ಸೆಟ್ಟಿಂಗ್ ಆಪ್ಷನ್ ಎಲ್ಲ ಸೊ ಇಲ್ಲಿ ಬರುತ್ತೆ. ಸೊ ಕಂಪ್ಲೀಟ್ ಸೆಟ್ ಮಾಡ್ಬೋದು. ಸೊ ಗೇರ್ ಶಿಫ್ಟಿಂಗು ಅಷ್ಟೇ, ಕಂಪ್ಲೀಟ್ ಇಲ್ಲೂ ಮಾಡ್ಬೋದು, ಇಲ್ಲೂ ಮಾಡ್ಬೋದು. ಸೊ ಇವಾಗ sound complete wonderful sound. So M1 M2 ನೋಡಿ, ಇದು ಔಟ್ಸೈಡ್ M2. So ಈ ಗಾಡಿಯಲ್ಲಿ ಕಂಪ್ಲೀಟ್ ನಾವು ಮ್ಯಾನ್ಯುವಲ್ ಸೆಟ್ಟಿಂಗ್ ಮಾಡ್ಕೊಳ್ಬೋದು. ಸೊ ನಮಗೆ ಇಲ್ಲಿ M mode ಅಂತ ಸೆಲೆಕ್ಟ್ ಮಾಡಿದರೆ ನಮಗೆ ಈ ಥರ ಬರುತ್ತೆ. ಸೊ ನಾವು ಸ್ಪೋರ್ಟ್ಸಲ್ಲಿ ಯೂಸ್ ಮಾಡ್ಬೋದು, ಹಾಗೆ ರೋಡ್ಸ್, ಇದು ರೋಡಲ್ಲಿ ಹೋಗುವಾಗ ಈ ಥರ ಯೂಸ್ ಮಾಡ್ಬೋದು. ಹಾಗೆ ನಮಗೆ ಟ್ರ್ಯಾಕ್ ಬೇಕಂದರೆ ಇಲ್ಲಿ ಟ್ರ್ಯಾಕ್. ಸೊ ಇದು ಟ್ರ್ಯಾಕ್ ಡ್ರೈವ್. ಟ್ರ್ಯಾಕ್ ಡ್ರೈವ್ ಸೆಟ್ಟಿಂಗಲ್ಲಿ ನಾವು ಇಲ್ಲಿ ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ರೆ ಗಾಡಿ ಬಂದುಬಿಟ್ಟು ಕಂಪ್ಲೀಟ್ ನಿಮಗೆ ಚೇಂಜ್ ಆಗುತ್ತೆ. ನೋಡಿ, ಇದು ಟ್ರ್ಯಾಕ್ ಡ್ರೈವ್.
ಸೊ ಟ್ರ್ಯಾಕ್ ಡ್ರೈವಲ್ಲಿ ನಿಮಗೆ ಆಟೋಮೆಟಿಕ್ ಡಿಸ್ಪ್ಲೇ ಕೂಡ, ಸೊ ಡ್ರೈವಿಂಗ್ ಡಿಸ್ಟರ್ಬ್ ಆಗಬಾರ್ದಂತ ಸೊ ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ನಾನು ಈಗ ಟ್ರ್ಯಾಕ್ ಆ್ಯಕ್ಟಿವೇಶನ್ ಮಾಡಿದ್ದೀನಿ. ಸೊ ಇದು ಟ್ರ್ಯಾಕ್ ಆ್ಯಕ್ಟಿವೇಶನ್. ಸೊ ಕಂಪ್ಲೀಟ್ ಬಂದುಬಿಟ್ಟು ನಿಮಗೆ ಸೆಟ್ಟಿಂಗ್ ಎಲ್ಲ ಬಂದುಬಿಟ್ಟು ಸೊ ಇಲ್ಲಿ ಬರುತ್ತೆ. ಇನ್ನೊಂದು ಸೆಟಪ್ ಅಂತ ಇದೆ. ಸೊ ಇದನ್ನು ಸೆಲೆಕ್ಟ್ ಮಾಡಿದರೆ ನಿಮಗೆ DS ಇದೆಲ್ಲ ಫುಲ್ ನಿಮಗೆ ಚಾಸಿಸ್ ಎಲ್ಲ ಸೆಟ್ಟಿಂಗ್ ಮಾಡ್ಬೋದು. ಸೊ ನಿಮಗೆ ಯಾವ ಸ್ಪೋರ್ಟ್ಸ್ ಬೇಕು ನಾವು ಆ ಥರ ಸೆಟ್ಟಿಂಗ್ ಮಾಡ್ಕೊಳ್ಳೋದು. ಸ್ಟೇರಿಂಗ್ ಸ್ಪೋರ್ಟ್ಸ್ ಬೇಕಂದರೆ ಸ್ಟೇರಿಂಗ್, ಹಾಗೆ ಇಂಜಿನ್, ಹಾಗೆ ಇನ್ನೊಂದು ಎಕ್ಸಾಸ್ಟ್ ಸೌಂಡ್ ಬೇಕಂದರೆ ಒನ್ ಟೈಮ್ ಪ್ರೆಸ್ ಮಾಡಿದರೆ ಆಟೋಮೆಟಿಕ್ ಸೌಂಡ್ ನಿಮಗೆ ಚೇಂಜ್ ಆಗುತ್ತೆ. ಸೊ ಈಗ ಚೇಂಜ್ ಆಗಿದೆ. ಸಿ, ಸೊ ಇದು ಎಮ್ ಸೌಂಡ್ ನೋಡಿ. ಸೊ ಇದು M sound. So AC ಎಲ್ಲ ಸೇಮ್ ನಿಮಗೆ ID 7.5 ಥರನೇ ಸೆಟ್ಟಿಂಗ್ ಬರುತ್ತೆ. ಕ್ಲೈಮೇಟ್, ಸೊ ಕ್ಲೈಮೇಟ್ ಸೆಟ್ಟಿಂಗ್ ಎಲ್ಲ ಈ ಥರ ಬರುತ್ತೆ.
ಸ್ವಲ್ಪ ಮುಂದೆ ವೇಟ್ ಮಾಡಿ ನೋಡು, ರೋಡ್ ಖಾಲಿ.
ಇನ್ನೂ ಜಾಸ್ತಿ ಬರುತ್ತೆ.
ಅಲ್ಲ, ಸಿಗ್ನಲ್ ಇದು ಮಾಡ್ತಾರೆ ಅದಕ್ಕೆ.
ಈ ಗಾಡಿಗೆಲ್ಲ ಟ್ರ್ಯಾಕೇ ಬೇಕು.
ಸಾಧಾರಣ ಓಡಿಸೋಕೆ ಸಾಕು, ಹಂಗೆ ಬೇಕು ಇದನ್ನು.
Okay Santosh. So okay, thank you for watching. PRAJEETH SHETTY.